ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಹೀರೆಕಾಯಿ ಮತ್ತು ಹೆಸರು ಕಾಳು ಇದನ್ನು ಬಳಸ್ಕೊಂಡು ಬಸ್ಸಾರು ಮಾಡಿದ್ದೀನಿ. ಬಸ್ಸಾರು ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಕುದಿಸ್ಕೊಂಡು ಎರಡು ದಿವಸ ಬೇಕಾದರೂ ತಿನ್ಬೋದು. ನಮ್ಮ ಹಾಸನದ ಕಡೆ ಬಸ್ಸಾರು ಅಂದರೆ ವೀಕ್ಲಿ ಟೂ ಟೈಮ್ ಅಂತೂ ಇರಲೇಬೇಕು. ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬಿಡೋಣ. ನಾನು ನೂರಿಂದ ನೂರೈವತ್ತು ಗ್ರಾಮ್ ಹೆಸರು ಕಾಳು ಒಂದು ಐದರಿಂದ ಆರು ಅವರ್ ನೆನೆಸ್ಕೊಂಡಿದ್ದೀನಿ. ಒಣಕಾಳು ಇದು, ನಾಟಿ ಕಾಳು, ಹಂಗಾಗಿ ನೆನೆಸ್ಕೊಂಡಿದ್ದೀನಿ. ಒಂದು ದೊಡ್ಡದು ಹೀರೆಕಾಯಿ ತೊಗೊಂಡಿದ್ದೀನಿ. ಹೀರೆಕಾಯಿ ನೀಟಾಗಿ ತೊಳ್ಕೊಂಡು ಸಿಪ್ಪೆ ಅದ್ಬಿಟ್ಟು ಹಿಂಗೆ ಮೀಡಿಯಮ್ ಸೈಜಲ್ಲಿ ಹೋಳುಗಳು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನಾನು ಈ ಗಾತ್ರದಲ್ಲಿದ್ದರೆ ಸಾಕು ಹೋಳು. ನಾನೀಗ ಹೆಸರು ಕಾಳನ್ನ ಒಂದು ಸಣ್ಣ ಕುಕ್ಕರ್ಗೆ ತೊಗೊಂಡು ನೆನ್ ನೆಂದಿರೋ ಹೆಸರು ಕಾಳನ್ನ ಒಂದು ಸಣ್ಣ ಕುಕ್ಕರ್ ತೊಗೊಂಡು ಅದಕ್ಕೆ ಆ ಹೆಸರು ಕಾಳು ಸೇರಿಸಿ ಬೇಯೋಕ್ಕೆ ಬೇಕಾಗಿರೋಷ್ಟು ನೀರು, ಒಂದು ಚಿಟಿಕೆ ಅರಶಿನ, ಒಂದು ಚಿಟಿಕೆ ಎಣ್ಣೆ ಮತ್ತು ಹೆಸರು ಕಾಳು ಬೇಯೋಕ್ಕೆ ಬೇಕಾಗಿರೋಷ್ಟು ಕಲ್ಲುಪ್ಪು ಸೇರಿಸ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೋತೀನಿ. ಮತ್ತು ನಾನು ಹೀರೆಕಾಯಿನ ಕುಕ್ಕರ್ಗೆ ಹಾಕ್ತಿಲ್ಲ, ಕಲಸೋಗ್ಬಿಡುತ್ತೆ. ಹಂಗಾಗಿ ಒಂದು ಪಾತ್ರೆಲಿ ಸ್ಟವ್ ಮೇಲೆ ಇನ್ನೊಂದು ಸ್ಟವ್ ಮೇಲೆ ನೀರು ಕುದಿಯೋಕೆ ಇಟ್ಕೊಂಡು ನೀರು ಕುದ್ದ ಮೇಲೆ ಹೀರೆಕಾಯಿ ಅದಕ್ಕೆ ಹಾಕೋತೀನಿ. ಹೀರೆಕಾಯಿ ಕಹಿ ಇರುತ್ತೆ, ಒಂದು ಪೀಸ್ ತಿಂದು ನೋಡಿ ಉಪಯೋಗಿಸಿ. ಅದಕ್ಕೆ ಸ್ವಲ್ಪ ಹೀರೆಕಾಯಿಗೆ ಸ್ವಲ್ಪನೇ ಉಪ್ಪು ಸೇರಿಸ್ಕೊಂಡ್ರೆ ಸಾಕು, ಅದು ಬೇಯ್ಕೊಳ್ಳುತ್ತೆ. ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ನೋಡಿ ಈಗ ಹೆಸರು ಕಾಳು ಎಷ್ಟು ಬೆಂದಿದೆ ಅಂತ ತೋರಿಸ್ತೀನಿ. ಇಷ್ಟು ಬೆಂದರೆ ಸಾಕು ಬಸ್ಸಾರಿಗೆ, ಇಲ್ಲ ಅಂದರೆ ಪಲ್ಯ ಮಾಡೋಕ್ಕಾಗಲ್ಲ, ಕಲಸೋಗ್ಬಿಡುತ್ತೆ. ಹೀರೆಕಾಯಿ ಕೂಡ ಬೆಂದಿದೆ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಒಂದು ಹತ್ತು ನಿಮಿಷ ಬೆಂದರೆ ಸಾಕು ಹೀರೆಕಾಯಿ. ಈಗ ಖಾರಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಗಡ್ಡೆ ಈರುಳ್ಳಿ, ಒಂದು ನಾಟಿ ಟೊಮೊಟೊ, ಒಂದು ಸ್ಮಾಲ್ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು, ಕರಿಬೇವು, ಒಂದು ಐದರಿಂದ ಆರು ಮೆಣಸು, ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಇದಿಷ್ಟು ಎತ್ತಿಟ್ಕೊಂಡಿದ್ದೀನಿ. ನೀವು ಫಾರಮ್ ಟೊಮೊಟೊ ಆದರೆ ಎರಡು ಯೂಸ್ ಮಾಡ್ಕೊಳ್ಳಿ, ಇಲ್ಲ ಹುಣಸೆಹಣ್ಣು ಒಂಚೂರು ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಅದಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿ ಜಜ್ಜಿಟ್ಕೊಂಡಿದ್ದೀನಿ, ಕರಿಬೇವು ಹಸಿ ಸಾಂಬಾರು ಒಗ್ಗರಣೆಗೆ. ಇದು ಪಲ್ಯಕ್ಕೆ ಈರುಳ್ಳಿ ಎರಡು, ಎರಡು ಹಸಿರು ಮೆಣಸಿನ್ಕಾಯಿ, ಎರಡೆರಡು ಇಲ್ಕ್ ಬೆಳ್ಳುಳ್ಳಿ ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ, ಅದಷ್ಟು ಪಲ್ಯಕ್ಕೆ ಎತ್ತಿಟ್ಕೊಂಡು ಈ ಖಾರ ಮಿಕ್ಸಿ ಜಾರ್ಗೆ ಏನೇನು ಹಾಕ್ಕೊಂಡಿದ್ದೀನಿ ಅದೆಲ್ಲ ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ. ರುಬ್ಬಿ ಆದಮೇಲೆ ಅದಕ್ಕೆ ಬೇಯಿಸಿ ಎತ್ತಿಟ್ಕೊಂಡಿದ್ದಂಥ ಹೆಸ್ರು ಕಾಳನ್ನ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೋತೀನಿ. ಖಾರ ರೆಡಿಯಾಗಿದೆ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಹಿಂಗು ಹಾಕ್ಕೊಂಡಿದ್ದೀನಿ. ಆಮೇಲೆ ಸಾಸಿವೆ ಚಿಟಪಟ ಅಂತ ಸಿಡಿದ್ಮೇಲೆ ಅದಕ್ಕೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿನೇ ಜಾಸ್ತಿ ಬಸ್ಸಾರಿಗೆ ಹೈಲೈಟು, ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈರುಳ್ಳಿ ಚೂರು ಸೇರಿಸ್ಕೊಂಡಿದ್ದೀನಿ. ಮತ್ತು ಕರಿಬೇವು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾವು ರುಬ್ಬಿರೋದು ಖಾರ ಏನಿದೆ ಅದಕ್ಕೆ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಖಾರ ಅದಕ್ಕೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು, ಒಂಚೂರು ಹಸಿ ಸ್ಮೆಲ್ಲು ಹಂಗೆ ಹುರ್ಕೊಂಡು ಆದಮೇಲೆ ಅದೇ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಅದಕ್ಕೆ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಅದನ್ನು ಅದಕ್ಕೆ ಸೇರಿಸ್ಕೋತಿದ್ದೀನಿ. ಸೇರಿಸ್ಕೊಂಡು ಇದು ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿನೇ ಇರಬೇಕು, ಯಾಕೆ ಅಂದರೆ ಹೀರೆಕಾಯಿ ಮತ್ತು ಹೆಸರುಕಾಳು ಬೇಯಿಸ್ಕೊಂಡಿರೋ ನೀರು ಕೂಡ ಸೇರಿಸ್ಕೋಬೇಕು ನಾವು ಇದಕ್ಕೆ. ಅದನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಕುದಿಯೋಕ್ಕೆ ಇಟ್ಬಿಡೋಣ ಒಂದು ಪ್ಲೇಟ್ ಮುಚ್ಚಿ. ಅದು ಕುದಿಯೋಷ್ಟರಲ್ಲೂ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇನ್ನೊಂದು ಕಡೆ ಸ್ಟವ್ ಮೇಲೆ ಒಂದು ಚಿಕ್ಕ ಪಾತ್ರೆ ಇಟ್ಟು ಅದಕ್ಕೊಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಎರಡು ಇಲಕ್ಕೆ ಬೆಳ್ಳುಳ್ಳಿ, ಹಿಂಗು ಮತ್ತು ಹಸಿರು ಮೆಣಸಿನ್ಕಾಯಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಎರಡು ಈರುಳ್ಳಿ ಇದಿಷ್ಟು ಸೇರಿಸ್ಕೊಂಡು ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಒಂದು ಐದು ನಿಮಿಷ ಫ್ರೈ ಆಗಬೇಕು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋತೀನಿ ನೋಡಿ. ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ನಾನು ಈರುಳ್ಳಿ ಫ್ರೈ ಹಾಕಿ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕೋತೀನಿ, ಯಾಕೆಂದರೆ ಹೆಸರು ಕಾಳು ಮತ್ತು ಹೀರೆಕಾಯಿಗೆ ಆಲ್ರೆಡಿ ಉಪ್ಪು ಹಾಕಿದ್ದೀನಿ. ಈಗ ನೋಡಿ ಸಾಂಬಾರು ಕುದೀತಾ ಇದೆ.
ಈ ಥರ ಕುದಿಬೇಕು. ಒಂದು ಹತ್ತು ನಿಮಿಷ ಕುದ್ದ ಮೇಲೆ ನಾವು ಇದಕ್ಕೆ ಹೀರೆಕಾಯಿ ಮತ್ತು ಹೆಸರು ಕಾಳು ಬೇಯಿಸ್ಕೊಂಡಿರೋ ನೀರೇನಿದೆ ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮಗೆ ಸಾರು ಎಷ್ಟು ಬೇಕು, ಖಾರಕ್ಕೆ ಅನ್ನೋದು, ಖಾರ ಎಷ್ಟು ಹಾಕಿದ್ದೀರ ಅನ್ನೋದು ನೋಡಿಕೊಂಡು ಅದ್ರ ನೀರು ಬೇಯಿಸ್ಕೊಂಡಿರೋ ನೀರು ಅದಕ್ಕೆ ಸೇರಿಸ್ಕೋಬೇಕು. ಅದಕ್ಕೊಂದು ಹತ್ತು ನಿಮಿಷ ಕುದಿಯೋಕೆ ಬಿಟ್ಬಿಟ್ಟು ಹೀರೆಕಾಯಿ ಮತ್ತು ಹೆಸರು ಕಾಳು ಏನಿತ್ತು ಬೇಯಿಸ್ಕೊಂಡಿರೋದು ಅದನ್ನು ಪಲ್ಯಕ್ಕೆ ಒಗ್ಗರಣೆಗೆ ಇಟ್ಕೊಂಡಿದ್ವಲ್ಲ ಅದಕ್ಕೆ ಸೇರಿಸ್ಕೋತೀನಿ. ಅದೊಂದು ಐದು ನಿಮಿಷ ಫ್ರೈ ಆಗೋಷ್ಟರಲ್ಲಿ ಸಾಂಬಾರಿಗೆ ಉಪ್ಪು ಹಾಕೋತೀನಿ ನಾನು. ಉಪ್ಪು ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ಸಾಂಬಾರು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊತೀನಿ. ಸಾಂಬಾರು ಚೆನ್ನಾಗಿ ಕುದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಹೆಸ್ರು ಕಾಳು ಮತ್ತು ಹೀರೆಕಾಯಿ ಹಾಕಿದ್ನಲ್ಲ ಪಲ್ಯಕ್ಕೆ, ಅದು ರೆಡಿಯಾಗಿದೆ. ಲಾಸ್ಟಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಂಡು ಒಂದು ಐದು ನಿಮಿಷ ಆದಮೇಲೆ ಎತ್ತಿಟ್ಕೊಂಡ್ರೆ ಪಲ್ಯ ರೆಡಿಯಾಗಿರುತ್ತೆ. ಈಗ ನೋಡಿ, ಹೀರೆಕಾಯಿ ಹೆಸ್ರು ಕಾಳು ಬಸ್ಸಾರು ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಮುದ್ದೆ ಜೊತೆ ಸರ್ವ್ ಮಾಡ್ತಿದ್ದೀನಿ. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಮದೇನೇ ಸಲಹೆ ಸೂಚನೆಗಳಿದ್ದರೂ ಕೊಡ್ಬೋದು. ನಿಮ್ಮ ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.